ನಮಸ್ಕಾರ ಎಲ್ಲ ಕಲಾವಿದರು, ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಲಿಕೇರಿ. ಭಾಗ ಇದನ್ನು ಮತ್ತೆ ಮುಂದುವರಿಸ್ತೀನಿ ಶೇಖರ್ ಅವ್ರ ಜೊತೆನಲ್ಲಿ ಮಾತು. ಎರಡು ಸೂಕ್ಷ್ಮ ವಿಚಾರಗಳನ್ನು ಕೇಳ್ತೀನಿ.
ಕೇಳ್ರಿ.
ಉತ್ತರ ಕೊಡೋಕ ನಿಮ್ದು ಸರಿ ತಪ್ಪು ಏನೇ ಇರಲಿ, ಕೆಲವೊಂದು ವಿಚಾರಗಳನ್ನ ಹೇಳುವಂಗದವು, ಕೆಲವೊಂದು ವಿಚಾರಗಳನ್ನು ಹೇಳಲಾರ್ದಂಗದವು ಕೆಲವೊಬ್ಬರ ಪ್ರಕಾರ.
ಹ್ಞೂ ಹೌದು.
ಹೌದ್ರ? ಹೊರಗಡೆ ಜನ ಮಾತಾಡ್ಕೊಳ್ತಕ್ಕಂಥ ವಿಚಾರಗಳು ನನ್ನ ಕಿವಿಗೆ ಬಿದ್ದವು, ತಮ್ಮ ಕಿವಿಗೆ ಬಿದ್ದವು.
ಹ್ಞೂ
ಬಟ್ ನೀವು ಅದನ್ನ ಅಂದಿಲ್ಲ, ನಾನು ಅಂದಿಲ್ಲ.
ಹೌದು.
ಇವಾಗ ಬಹಿರಂಗವಾಗಿ ಅಂತ ಇದ್ದೀವಿ.
ಹ್ಞೂ
ಕಮಿಟಿಯವರ ಜೊತೆನಲ್ಲಿ ಅಥವಾ ನಿರ್ಣಾಯಕರ ಜೊತೆನಲ್ಲಿ ಕೆಲವು ಕಲಾವಿದರ ಒಪ್ಪಂದಗಳಿರ್ತಾವು ಅನ್ನುವಂಥ ಮಾತು ತಮ್ಮ ಕಿವಿಗೂ ಬಿದ್ದೈತಿ, ನನ್ನ ಕಿವಿಗೂ ಬಿದ್ದೈತಿ. ಇದನ್ನು ಅವ್ರು ತಿಳ್ಕೊಂಡಿರೋದು ಸರಿ ಅಥವಾ ತಪ್ಪು?
ತಪ್ಪು ರೀ ಅದು.
ತಪ್ಪು.
ತಪ್ಪು.
ಹಾ.
ಯಾಕಂದ್ರೆ ನಿಮ್ಗೆ ಆಗಲೇ ಹೇಳಿದೆ ನಾ, ಅಲ್ಲಿ ನಿರ್ಣಾಯಕರು ಎಷ್ಟು ಜವಾಬ್ದಾರಿ ಇರ್ತೈತಿ, ಬಂದಂಥ ಅಲ್ಲಿ ಕೇಳಲಿಕ್ಕೆ ಬಂದಂಥ ಆಗ ಕಲಾ ಪ್ರೇಕ್ಷಕರದು ಅಷ್ಟ ಅಲ್ಲಿ ಅದ್ರ ಮೇಲೆ ಗಮನ ಇರ್ತೈತಿ.
ಹ್ಮ್ ಹಾ ಹಾ
ಇದ್ರಾಗ ಒಪ್ಪಂದ ಈಗ ನಿಂದ್ರಿ, ನಾನು ಹತ್ತು ಹಲವಾರು ಕಾರ್ಯಕ್ರಮಗಳಿಗೆ ಹೋಗಿನಂತ ಹೇಳಿನ.
ಎಸ್, ಖಂಡಿತ.
ಹೋಗಿನಂತ ಬಳಕ ಈಗ ನಾ ಅಲ್ಲಿ ಯಾರೋ ಒಬ್ಬರು ನಿರ್ಣಾಯಕರನ್ನು ಪರಿಚಯ ಇರ್ತಾರತ್ತು ಹೇಳಿನಿ, ಅಲ್ಲಿ ಆಯೋಜನೆ ಮಾಡಿದಂಥ ಸಂಘಟಿಗರು ನನಗೆ ಪರಿಚಯ ಇರ್ತಾರತ್ ಹೇಳಿದ್ ನಾನು.
ಹೌದು.
ನಾನು ಬರ್ತೇನಿ, ನನಗೆ ಫಸ್ಟ್ ಬಹುಮಾನ ಕೊಡ್ರಿ ಅಂತ ನಾವು ಹೇಳಿದೇವಂದ್ರೆ ಅಲ್ಲಿ ಸ್ಪರ್ಧೆ ಒಪ್ಪಂದ ಹಾಡು ಮುಂದೆ ಒಪ್ಪಂದ ಆಗ ಮಾಡ್ಕೊಳಕ್ಕೆ ಯಾರಿಗೂ ಸಾಧ್ಯ ಆಗಲ್ಲ.
ಹಾ ಹಾ
ಯಾಕಂದ್ರೆ ಅದು ಕಲಾ, ಅದು ಕಲಾ ದೇವತೆ ಅಲ್ಲಿ ಹೆಂಗೆ ನುಡಿಸ್ತಾಳೋ ಹೇಳಕ್ಕೆ ಬರಂಗಿಲ್ಲ.
ಹಾ
ನಾವು ಒಂದು ಅಲ್ಲಿ ಬರೀ ಸೀಟಿ ಊದಿದ್ರಂದ್ರೆ ತ ನಮ್ಮ ವೈಬ್ರೇಷನ್ ಚಾಲು ಆಕ್ಕಾವು.
ಹಾ
ನಾವು ಇನ್ನುಳಿದ ಕಾರ್ಯಕ್ರಮದೊಳಗೆ ಭಾಗವಹಿಸೋದು ಹಾಡ ಹಾಡೋದ ಬೇರೆ, ಸ್ಪರ್ಧೆ ಐತಿ ಅಂತೇಳಿ ಅದನ್ನ ನಾವು ಗಮನದಾಗ ಇಟ್ಕೊಂಡು ಹಾಡಾಕತ್ತಿದೇವ್ರ ಅದ್ರ ಭಯನ ಬೇರೆ.
ಹಾ ಹಾ
ಯಾಕಂದ್ರೆ ಸ್ಪರ್ಧೆ ಅಂದ್ರೆ ಅಲ್ಲಿ ಭಯ ಇರ್ತೈತಿ.
ಹಾ
ನಾವು ಅವ್ರಿಗೆ ಹೇಳೇವಿ, ನಾವು ಹೆಂಗೆ ಹಾಡಿದ್ರು ನಮಗೆ ಬಹುಮಾನ ಬರ್ತೈತಿ ಅನ್ನೋದು ಅದು ಅದು ಹುಚ್ಚು ಕಲ್ಪನೆ ಅದು. ಯಾಕಂದ್ರೆ ಹಾಡು ಹೊತ್ನ್ಯಾಗ ನಾವು ಸಾಹಿತ್ಯ ದೋಷ ಮಾಡಿದೇವಪ್ಪ ಅಂದ್ರೆ, ಏನೋ ಒಂದು ಟೈಮ್ದೊಳಗೆ ಹೋದೆವು, ಔಟ್ ಆದೇವಂದ್ರೆ, ಲಯ ಇವತ್ತು ತಾಳ ತಬಲ ಹಾರ್ಮೋನಿಯಂ ಯಾವುದೇ ಒಂದು ಕೊರತೆ ಆತಂದ್ರೆ ಅದು ಇಡೀ ಸಭೆಗೆ ಗೊತ್ತಾಕೈತೆ ಅದು.
ಹಾ
ಈಗ ಸಾಹಿತ್ಯ ತಪ್ಪಿದ್ರೂ ಗೊತ್ತಾಕತ್ತೆ, ಯಾಕಂದ್ರೆ ಅಲ್ಲಿ ಭಾಗವಹಿಸ್ದಕ್ಕೆ ಬಂದಂಥವ್ರು ಎಲ್ಲ ಬಲ್ಲವ್ರು ಇರ್ತಾರೆ, ಸಾಹಿತ್ಯಗಳ ಅರ್ಥಕೊಂಡವ್ರು ಇರ್ತಾರೆ.
ಹ್ಮ್
ಸಾಹಿತ್ಯ ತಪ್ಪಿ ನಮಗೆ ಬಹುಮಾನ ಬರ್ತಾರ, ಆಗ ನಾವು ಅದನ್ನು ಹೇಳ್ಬೋದು.
ಹಾ
ಇದು ಏನೋ ಕಮಿಟಿ ಅವರಿಗೆ ಕಲಾವಿದರಿಗೆ ಏನೋ ಒಂದು ಸ್ವಲ್ಪ ಇದ್ದರು ಅವರಿಗೆ ಇವರಿಗೆ ಏನೋ ಒಂದು ಸ್ವಲ್ಪ ಇದು ಒಪ್ಪಂದ ಆಗೈತೆ ಅನ್ನೋದು ಅಲ್ಲಿ ಆವಾಗ ಗೊತ್ತಾಕತ್ರಿ ಅದು.
ಹಾ ಹಾ ಹಾ
ಯಾಕಂದ್ರೆ ತಪ್ಪಿದ್ರು ಕೂಡ ಬಹುಮಾನ ಬರ್ತಂದ್ರೆ ಮತ್ತೆ ಅಲ್ಲಿ ಜನಗಳು ಅದನ್ನ ತಿಳ್ಕೊತಾರ.
ಎಸ್, ಇವಾಗ ನನಗೆ ನಿನ್ನೆ ಒಬ್ಬರು ಯೂಟ್ಯೂಬ್ ಚಾನಲ್ನಲ್ಲಿ ಕಮೆಂಟ್ ಹಾಕ್ಯಾರ, ಮೂರನೇ ಬಹುಮಾನ ಪಡೆದಿರ್ತಕ್ಕಂಥ ಒಂದು ಹಾಡನ್ನ ಯೂಟ್ಯೂಬ್ನಲ್ಲಿ ಹಾಕಬೇಡ್ರಿ. ಯಾಕೆ ಹಾಕಬೇಡ್ರಿ ಅಂದ್ರ ಆ ಹಾಡು ಸರಿ ಆಗಿಲ್ಲ, ಅದಕ್ಕೆ ಅದನ್ನ ಯೂಟ್ಯೂಬ್ನಲ್ಲಿ ಹಾಕಬೇಡ್ರಿ ಅಂತ ಹಾಕ್ಯಾರ. ಅದು ಯಾರು ಹಾಕ್ಯಾರ ಅಂದ್ರ ಮೂರನೇ ಬಹುಮಾನವನ್ನು ಪಡ್ಕೊಂಡಿರ್ತಕ್ಕಂಥವ್ರೇ ಹಾಕ್ಯಾರ.
ಹಾಂ ಹಾಂ ಹಾಂ
ಅಂದ್ರ ಅವರಿಗೆ ನಾ ಹಾಡಿದ್ದು ತಪ್ಪು ಅನ್ನೋದು ಅವ್ರಿಗೆ ಗೊತ್ತಾಗೈತಿ, ಗೊತ್ತಾದ್ರೂ ಅವ್ರಿಗೆ ಮೂರನೇ ಬಹುಮಾನ ಬಂದೈತಿ.
ಹಾಂ
ಅದ ಆ ಹಾಡನ್ನ ಹಾಕ್ಬೇಡ್ರಿ, ಅದು ಸರಿ ಆಗಿಲ್ಲ ಅಂತ ಬಹುಮಾನ ಪಡ್ಕೊಂಡವ್ರೆ ಅಂದಾರಂದ್ರ ಅದು ಗೊತ್ತಾದ ಮೇಲೆ ಬಹುಮಾನ ತಗೊಂಡ್ರೆ ಹೆಂಗ ಅವರು?
ಹ್ಞೂ
ನಾವು ಹಾಡಿದ್ದು ತಪ್ಪು ಅಂತ ನಮ್ಮ ಮನಸ್ಸಿಗೆ ಖಾತ್ರಿ ಅಂದಮೇಲೆ ಅಲ್ಲಿ ಹೇಳ್ಬೋದಲ್ಲ, ಸರ್ ಇದನ್ನ ನಾನು ಸರಿಯಾಗಿ ಹಾಡಿಲ್ಲ, ಈ ಬಹುಮಾನ ನನಗೆ ಬೇಡ ಅಂತ ಅನ್ಬೋದಲ್ಲ,
ಹೌದು, ಹೇಳ್ಬೇಕಾಗಿ.
ಅಂದಿಲ್ಲಲ್ಲ, ಅದನ್ನ ಅನ್ಬೋದಾಗಿತ್ತಲ್ಲ ಅಂದಾಗ ಮತ್ತೊಬ್ಬ ಕಲಾವಿದರು ಏನಂದ್ರು, ಮೂರನೇ ಬಹುಮಾನ ಅವ್ರಿಗೆ ಕೊಟ್ಟಾರ, ಇಷ್ಟೆಲ್ಲ ತಪ್ಪು ಮಾಡ್ಯಾರ ಅಂದ್ರು ಇವ್ರಿಗೆ ಮೂರನೇ ಬಹುಮಾನ ಕೊಟ್ರಂದ್ರ ನಿರ್ಣಾಯಕರು ಯಾವ ರೀತಿ ನಿರ್ಣಯ ಮಾಡಿರ್ಬೋದು ಅಂತ ಅಂತಾರ ಅಂತ ಒಬ್ಬ ಅಂದ್ರ, ನಾನೇನಂದೆ ಅಲ್ಲ ನಿರ್ಣಾಯಕರು ಹೆಂಗೆ ಕೊಟ್ಟರು ಇಂಥವ್ರಿಗೆ ಅಂತ ಅಂತಾರಲ್ಲ, ಇನ್ನೊಬ್ರು ಏನಂತಾರ, ಹಿಂಗೆ ಹಾಡಿ ಬಹುಮಾನ ತಗೊಂಡು ಹೋಗಕ್ಕೆ ಹೆಂಗಾರ ಮನಸ್ಸು ಬಂತ ಇವಾಗ ಅಂತ ಅನ್ನೋರು ಅದಾರ.
ಹೌದು.
ಅವ್ರು ಹಂಗೂ ಅನ್ಬೋದಲ್ಲ, ಹಂಗೂ ಅಂತಾರ ಅಂದಾಗ ಮತ್ತೊಬ್ರು ಅಂದ್ರು, ಈಗ ಮೂರನೇ ಬಹುಮಾನದ ಹಿಂದಿನವಾಗ ಕೊಟ್ಟೇನು ಅಂತಂದ್ರ ಮೂರನೇ ಬಹುಮಾನ ಇವಾಗ ಕೊಡೋದ ಸೂಕ್ತ, ಯಾಕಂದ್ರೆ ಇವನಿಗಿಂತ ಹಿಂದಿದ್ದಾವ ಇವನಿಗಿಂತ ಕೆಟ್ಟ ರೀತಿನಲ್ಲಿ ಹಾಡ್ಯಾನ, ಇವ ಸರಿ ಹಾಡಿಲ್ಲ ತಪ್ಪು ಹಾಡ್ಯಾನ ಸರಿ, ಇವನಿಗಿಂತ ಹೆಚ್ಚಿನ ತಪ್ಪು ಮಾಡಿದಾಗ ಹಿಂದ ಅದಾನಲ್ಲ, ಹಂಗಾಗಿ ಇವರಿಗೆ ಕೊಟ್ಟದ್ದ ಸರಿ, ಮೂರನೇ ಬಹುಮಾನ ನೀವು ಕೊಟ್ಟದ್ದು ಸರಿ, ಯಾಕಂದ್ರೆ ಹಿಂದಿನ ಅವನಿಗಿಂತ ತಪ್ಪು ಮಾಡ್ಯಾನ, ಕೂಡಿದ್ದೇ ಇಷ್ಟೇ ಟೀಮ್, ಅದ್ರಾಗ ಸಿಕ್ಕಾಪಟ್ಟೆ ಜನ ಡಿಸ್ಕ್ವಾಲಿಫೈಡ್ ಆಗ್ಯಾರ.
ಹ್ಞೂ ಹ್ಞೂ ಹೌದು ರೀ.
ಡಿಸ್ಕ್ವಾಲಿಫೈಡ್ ಆದವ್ರನ್ನ ಬಿಟ್ಟು ಉಳ್ದಾವಂದ್ರೆ ಇವನ ಒಬ್ಬನ ಇವು ಕೊಡೋದು ಅನಿವಾರ್ಯ, ಇಲ್ಲ ಮೂರನೇ ಬಹುಮಾನ ಕ್ಯಾನ್ಸಲ್ ಮಾಡ್ಬೇಕಾಗತ್ತ.
ಹಾಂ ಹೌದು.
ತಪ್ಪು ಮಾಡ್ಯಾನ ನಿಜ, ಆರ್ ಕಡಿಮೆ ಪ್ರಮಾಣ ತಪ್ಪು ಮಾಡ್ಯಾನ ಅನ್ನುವಂಥ ಮಾತನ್ನು ಮಾತಾಡಿದರು.
ಹ್ಞೂ ಹ್ಞೂ ಹೌದು.
ಈಗ ಅದು ಕೂಡ ಯೂಟ್ಯೂಬ್ ಚಾನಲ್ನಲ್ಲಿ ಇದೆ, ಸುಮ್ಮನೆ ಹಂಗೆ ನೋಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಈಗ ಸ್ಪರ್ಧೆ ಬಗ್ಗೆ ಒಪ್ಪಂದದ ಬಗ್ಗೆ ಮಾತಾಡಿದ್ವಿ, ಅದು ಇಲ್ಲ ಅಂತಕ್ಕಂಥದ್ದು ಕೂಡ ಬಂತು. ಇನ್ನು ನಿರ್ಣಾಯಕರು ಒಂದು ಸಾರಿ ನಿರ್ಣಯ ಮಾಡಿದ ಮೇಲೆ ಅಥವಾ ಮಾಡಿದ ನಂತರ ಅಥವಾ ಸ್ಟೇಜ್ನಲ್ಲಿ ಅವ್ರು ಹಾಡ್ತಾ ಇದ್ದಾಗ್ಲೇನ ಅವ್ರು ಏನು ತಪ್ಪು ಮಾಡಿದ್ರು ಅನ್ನೋದನ್ನ ವೇದಿಕೆ ಮೇಲೆ ಹೇಳಿದ್ರ ಆ ಒಂದು ತಪ್ಪು ನಾವು ಬೇರೆ ಸ್ಟೇಜ್ ಮೇಲೆ ಮಾಡಲ್ಲ, ಹೌದಲ್ಲ?
ಮಾಡಂಗಿಲ್ಲ. ಹೌದು.
ಅವ್ರು ನೋಡ್ತಾರ ಸುಮ್ಮನೆ ಹಿಂಗೇನೋ ಬರ್ಕೊಂತಾರ, ಅವ್ರು ನೋಡ್ತಾರ ಬರ್ಕೊಂತಾರ, ಅವ್ರನ್ನ ನೋಡಿ ಇಲ್ಲಿ ಬರ್ದಾಗ ಸರಿ ಅಂತ ಬರೆದ್ರು ತಪ್ಪು ಅಂತ ಬರೆದ್ರು ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವ್ರು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ರು ಅನ್ನೋದು ಹಾಡಿ ಸ್ಟೇಜ್ನಿಂದ ಇಳಿಯೋಕ್ಕಿಂತ ಮುಂಚೆ ಇಲ್ಲಿ ಮಿಸ್ಟೇಕ್ ಮಾಡಿದ್ವಿ ಇದನ್ನ ತಿದ್ದುಕೋ ಅಂತ ಒಂದು ಮಾತು ಹೇಳಿದ್ರ ಅವ ಅದೇ ತಪ್ಪ ಇನ್ನೊಂದು ವೇದಿಕೆನಲ್ಲಿ ಮಾಡಲ್ಲ.
ಹೌದು.
ಅದನ್ನು ಹೇಳಲಾರ್ದ ಯಾಕೆ ಹೋಗ್ತಾರೆ ನಿರ್ಣಾಯಕರು?
ಅದು ಆ್ಯಕ್ಚುಲಿ ರೀ, ಈಗೇನು ಕಾರ್ಯಕ್ರಮ ಪ್ರಾರಂಭ ಆತಂದ್ರ, ಈಗ ಸ್ಪರ್ಧೆಪ್ಪ ಅಂತಂದ್ರ ಕೆಲವೊಂದು ಕಡೆ ಆ ಟೈಪು ಮಾಡ್ಯಾರ್ರಿ.
ಹಾ ಹ್ಮ್
ಇದಕ್ಕೆ ಮುಂಚಿನ ನಿರ್ಣಾಯಕರು ಯಾಕಾರ ಬಲ್ಲಂಥವ್ರು ಬರೀ ಸಾಹಿತ್ಯ ತಪ್ಪಿದ್ರನ್ನ ಅಲ್ಲೇ ಸ್ಟಾಪ್ ಮಾಡಿಸಿ ಕೆಳಗಿಳಿಸಿದ್ದು ನಾವು ಕಂಡೇವಿ.
ಹಾ ಎಸ್
ಈಗ ಅವರು ನುಡಿ ಹಾಡುವತ್ನಾಗ ಹಿಂದಿನ ಮುಂದಾಗ್ಲಿ ಮುಂದಿನ ಹಿಂದಾಗ್ಲಿ, ಈಗ ಒಂದನೇ ನುಡಿ ಬಿಟ್ಟು ಒಮ್ಮೆ ಎರಡನೇ ನುಡಿಗೆ ಬಾಯಿ ಹಾಕಿದಾಗ ಆ ಎರಡನೇ ನುಡಿ ಅವ್ರು ಪ್ರಾರಂಭ ಮಾಡಿದಾಗ ಅವ್ರನ್ನ ಸ್ಟಾಪ್ ಮಾಡಿ ನೀವು ತಪ್ಪೇ ಬಿಟ್ರಿ ಮತ್ತೇನೈತಿ ಕೆಳಗೆ ಇಳಿಬಹುದು ಅಂಥೇಳಿ ಎಷ್ಟು ಒಂದು ಎರಡು ಮೂರು ಕಡೆ ನಾವು ಅದನ್ನು ನೋಡಿದ್ದೇವೆ.
ಹ್ಮ್ ಯಾವ್ಯಾವ ಊರ ಊರ ಹೆಸರು ಹೇಳೇ ಬಿಡ್ರು.
ಅದು ನಾವು ಫಸ್ಟ್ಗೆ ನೋಡಿದ್ದಂದ್ರೆ ಸಾಲಳ್ಳಿ ಒಳಗೆ ನೋಡಿದ್ದದು.
ಹಾ
ಇನ್ನು ಊರ ಹೆಸರ ಅವ್ರು ಯಾರು ಏನು ಅಂತ ಹೇಳೋದು ಬೇಡ.
ಬೇಡ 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 ಬೇಡ, ಯಾವ ಊರು ಅಂತ ಹೇಳಿದ್ರೆ ಸಾಕು.
ಆದ್ರೆ ನಾವು ಕಂಡಿದ್ದಷ್ಟ ಕಂಡಿದ್ದಷ್ಟ ಅದು ಮಂದ.
ಎಸ್ ಓಕೆ. ಅಲ್ಲ ಇಳಿಸಿದ್ರು ಓಕೆ.
ಆ ಎಲ್ಲ ಸ್ಪರ್ಧೆ ಮುಗಿದಿಂದ ಆ ನಿರ್ಣಾಯಕರು ಏನು ಆ ಟೈಪ್ ಮಾಡಿದ್ರಲ್ಲ ಅವ್ರಿಗೆ ಒಂದು ಇವ್ರ ಹೆಸರು ಹೇಳೋದು, ಅದು ಸ್ಪರ್ಧೆ ಐತಿ.
ಹಾ ಹ್ಮ್
ಅದು ತಪ್ಪ ನಾವು ಹಾಡೇ ಒಪ್ತೀನಿ, ಅದು ಮುಗ್ದಿಂದ ನಮಗೆ ಬಹುಮಾನ ಕೊಡೋದು ಬೇಡವ ಮಗ.
ಹ್ಮ್ ಹಾ ಹ್ಮ್ ಹ್ಮ್
ಆ ಮಗ ನಮಗೆ ನಡು ಯಾಕೆ ನಿಂದ್ರಿಸಿ ಅಪಮಾನ ಮಾಡಿದ?
ಹಾ
ನಾವು ತಪ್ಪೋ ಸರಿನೋ ಅದು ಲಾಸ್ಟ್ ತೀರ್ಮಾನ ಮಾಡ್ಬೇಕು. ಅವರು ನಮ್ಮನ್ನ ಯಾಕೆ ಇಲ್ಲಿ ಇಳಿಸಿದ್ರು, ನಮ್ಮನ್ನ ನಿಲ್ಸಿದ್ರು ಅನ್ನೋ ಒಂದು ವಾದ ಸೃಷ್ಟಿ ಮಾಡಿದ್ರು.
ಹ್ಮ್ ಹಾ
ಹಂಗಾಗಿ ಏನಾಗ್ಬಿಡ್ತವ್ರ, ತಪ್ಪು ಮಾಡಿದ ಸ್ಟೇಜ್ ಮೇಲೆ ಗೊತ್ತಿರ್ತದೆ ನಿರ್ಣಾಯಕರಿಗೆ.
ಹ್ಮ್ ಹಾ
ಆದ್ರೆ ನೀ ತಪ್ಪು ಮಾಡಿದಿ, ಈ ನೀ ಬ್ಯಾಡಪ್ಪ ಅಂತ ಹೇಳುದು ಬ್ಯಾಡ. ಏನ ಬಹುಮಾನಗಳನ್ನು ಏನು ನಾವು ಕೊಡ್ತಿರ್ತೇವಲ್ಲ, ಆಯ್ಕೆ ಮಾಡ್ತಿರ್ತೇವಲ್ಲ, ಆಗ ಅವ್ರನ್ನ ತೆಗೆದಿಟ್ಟು ಬಿಡುನು.
ಅಲ್ಲಲ್ಲ, ಜ ಈಗ ಸಾಮಾನ್ಯವಾಗಿ ಮಕ್ಕಳು ಎಕ್ಸಾಮ್ ಬರೀತಾರೆ, ಮಕ್ಕಳಿಗೆ ಮಾರ್ಕ್ಸ್ ಕಡಿಮೆ ಬಂತು ಅಂದ್ರೆ ರಿವ್ಯಾಲ್ಯೂಯೇಷನ್ ಕಳಿಸ್ತಾರ.
ಅದನ್ನೇ ಈಗ ಮಕ್ಕಳಿಗೆ ಎಲ್ವೆ ಈಗ ಎಕ್ಸಾಮ್ ಬರಿತಿರ್ತಾರೆ.
ಹ್ಮ್
ಮಕ್ಳು ಎಕ್ಸಾಮ್ ಬರುವ ಹೊತ್ನ್ಯಾಗ ಏ ನೀ ಬರೆಯುವಲ್ಲಿ ಎದ್ದು ಹೋಗಿ ಅನ್ನಕ್ಕೆ ಬರಂಗಿಲ್ಲ ಅವ್ನು.
ಹಾ
ಎದ್ದು ಹೋಗು ನೀನು ಏನೂ ಬರೆಯವಲ್ಲ, ನೀ ಓದಿವೋ ಇಲ್ಲೋ ಎದ್ದು ಹೋಗಂತ ಯಾವ ಮಾಸ್ತರು ಎಬ್ಬಿಸಿ ಕಳ್ಸಂಗಿಲ್ಲ.
ಕಳ್ಸಲ್ಲ.
ಲಾಸ್ಟ್ ಟೈಮಿಂಗ್ ಮುಗು ಮಟ್ಟ ಕುಂದ್ರಸ್ತಾರು.
ಹಾ
ಅವ ಬರೆದ್ರು ಇಸ್ಕೋತಾರು, ಅವ ಬರೆದಿದ್ರು ಅದನ್ನ ಇಸ್ಕೋತಾರ ಪತ್ರಿಕೆ ಪತ್ರ ಪೇಪರ್.
ಹಾ ಇಸ್ಕೋ ಇಸ್ಕೋತಾರ ಇಸ್ ಇಸು ಹೌದು.
ಆಗ ಲಾಸ್ಟ್ ಅದನ್ನ ತೀರ್ಮಾನ ಅವ್ರು ಮಾಡ್ತಾರ. ಏನು ಹೋಗಿ ಅವರು ಆಫೀಸ್ ಒಳಗೆ ಕೂತ ಇವ ಏನೂ ಬರೆದಿಲ್ಲ, ಇವ ಫೇಲ್, ಆ ಟೈಪ್ ಇವ್ರು ಮಾಡ್ತಾರೆ.
ಹ್ಮ್ ಹಾ ಆಯ್ತು. ಹೌದಾ? ಇದು ಅಲ್ಲೇ, ಅದು ಅಲ್ಲಿ ಡ್ರಾ ಬೇರೆ ಕಡೆ ಬಹುಮಾನದು.
ಹಾ,
ಬಟ್ ಇದು ಏನೈತೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಈ ಒಂದು ಕಾರಣಕ್ಕೆ ಆ ಹಾಡಿ ಸ್ಟೇಜಿಂದ ಕೆಳಗೆ ಇಳಿಯೋದಕ್ಕಿಂತ ಮುಂಚೆ ಇಂತಿಂಥ ಮಿಸ್ಟೇಕ್ ಆಯ್ತು, ಈ ಮಿಸ್ಟೇಕನ್ನು ನೀವು ಮಾಡಬ್ಯಾಡ್ರಿ ಅಂತ ಹೇಳೋದ್ರಲ್ಲಿ ಸರಿಯಾ ತಪ್ಪ?
ಅದು ಹೇಳಿದ್ರೆ ತಪ್ಪು ಕ ಸರಿ ಐತ್ರಿ.
ಹಾ
ಆ ಟೈಪ್ ನಾವು ಬಂದಂಥ ಕಲಾವಿದರಿಗೆ ನೀ ಇದ್ರೊಳಗೆ ಸ್ವಲ್ಪ ಮಿಸ್ಟೇಕ್ ಮಾಡಿದಿ, ಹಿಂಗಾತು ಅಂತ ನಾವು ಅವರಿಗೆ ಮನವರಿಕೆ ಮಾಡಿದೇವು ಅಂದ್ರೆ ಅದನ್ನ ಹ್ಞೂ ಅಂತೇಳಿ ಕೇಳಿದವ ಮುಂದಿನೊಳಗೆ ಇದ್ರೊಳಗೆ ಸುಧಾರಿಸತಾನ್ರಿ ಅವ.
ಹ್ಮ್ ಹ್ಮ್ ಆ ತಪ್ಪಿನ ಮಾಡಲ್ಲವ. ಹಾ
ಅವ ಏನೋ ಅದಕ್ಕೆ ಹೇಳಿದಂಥ ಮಾತಿಗೆ ಇದ್ರ ಉತ್ತರ ಏನೂ ಕೊಡಂಗಿಲ್ಲ.
ಹಾ
ಈಗ ನಾವು ಅದನ್ನ ಇದ್ರ ಉತ್ತರ ಕೊಟ್ಟವ್ರನ್ನು ಕೇಳಿ ನೋಡೇವು ನಾವು.
ಹಾ
ಇದ್ರ ಉತ್ತರ ಕೊಟ್ಟಾರ, ಅದೇ ಸ್ಟೇಜ್ ಮೇಲೆ ಕೊಟ್ಟವ್ರ ಅದ.
ಅಲ್ಲಲ್ಲ, ಈ ಇದ್ರ ಹತ್ರ ಕೊಟ್ಟವ್ರನ್ನ ಸ್ಟೇಜಿಂದ ಕೆಳಗಿಳಿಸಿದ್ದನ್ನ ನಾನು ಬೆನಕಟ್ಟಿನಲ್ಲಿ ನೋಡೀನಿ. ಅವತ್ತು ತಾವು ಇದ್ರಿ, ಹೌದಲ್ಲ?
ಹಾಂ, ನಾವು ಇದ್ದೇವ್ರಿ. ಹ್ಞೂ
ತಾವು ಇದ್ರಿ. ತಪ್ಪು ಮಾಡೋದಕ್ಕಿಂತ ಹೆಚ್ಚಿಗೆ ತಪ್ಪು ಮಾಡಿದ್ದ ಕಡಿಮೆ ಪ್ರಮಾಣ, ಆ ತಪ್ಪನ್ನು ಸಮರ್ಥಿಸಿಕೊಂಡು
ಹ್ಞೂ
ದೊಡ್ಡ ತಪ್ಪಾತು.
ಹೌದು.
ಒಂದು ತಪ್ಪು ಮಾಡಿದ್ದು ಒಂದು ತಪ್ಪು, ತಪ್ಪನ್ನು ಸಮರ್ಥಿಸ್ಕೊಂಡ್ರಲ್ಲ ಅದು ಎರಡನೇ ತಪ್ಪು. ತಪ್ಪು ಮಾಡಿದವನಿಗೆ ಬೆಂಬಲಿಸಿದ್ರು ಅದು ಮೂರನೇ ತಪ್ಪು.
ಹ್ಮ್
ಬೆನಕಟ್ಟಿನಲ್ಲಿ ಆಯಿತು. ಬೆನಕಟ್ಟಿನಲ್ಲಿ ಇರ್ತಕ್ಕಂಥ ರೂಲ್ಸು ತಾವು ಕಂಡಿರಿ, ನಾನು ಕಂಡೀನಿ. ಅಲ್ಲಿರೋದೇ ಒಂದೇ ರೂಲು, ಬಹುಮಾನ ಅವಾವ ಇಲ್ಲಿ ಇವಾವ ಇಲ್ಲ, ಸೀದಾ ಕೆಳಗಿಳಿ, ಅಷ್ಟೇ ವಿಚಾರ ಅಲ್ಲಿ.
ಹೌದು.
ಹೌದಲ್ಲ? ನ್ಯಾಯಯುತವಾದ ತೀರ್ಮಾನ ನಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಹತ್ತಿರದಲ್ಲಿರೋದ್ರಿಂದ ಗೊತ್ತಿರ್ತಕ್ಕಂಥದ್ದು. ಹೌದ್ರಾ?
ನನಗೂ ನನಗೂ ಬೆನಕಟ್ಟಿ ಒಳಗ ಎಲ್ಲಿಲಿಂದ ಸ್ಪರ್ಧೆ ಆರಂಭ ಆಗೈತಲ್ರಿ, ಅಲ್ಲಿಲಿಂದನೂ ನಾ ಅಲ್ಲಿ ಹೋಗ್ತೀನಿ, ಭಾಗವಹಿಸ್ತೀನಿ, ಬಹುಮಾನ ಕೊಟ್ಟರು ತಗೊಂಡಿನಿ, ಕೊಡದಿದ್ರು ಬಂದೀನಿ.
ಹಾಂ ಹ್ಞೂ ಹ್ಞೂ
ಒಂದು ಸ್ವಲ್ಪ ಮುಂದಿನ ಸಾಲ ತಗೊಳ್ಳೋದು ಸ್ವಲ್ಪ ನಾವು ಪ ಟೈಮ್ ಪರಕ್ ಮಾಡಿದ್ದಕ್ಕೆ ನಮಗೂ ಎಷ್ಟೋ ಬೇರೆ ಅಲ್ಲಿ ಅವಕಾಶಗಳು ತಪ್ಪ್ಯಾವ.
ಹ್ಞೂ ಹಾಂ.
ನನಗೂ ಅಲ್ಲಿ ಆದ ಅನುಭವಪ್ಪ ಏನಂದ್ರೆ, ಬೆನಕಟ್ಟೆ ಅವ ತಪ್ಪು ಹಾಡಿದ್ರು ಕೊಡ್ತಾರ, ಅವ ಹಾಡ್ಲಿಕ್ಕೂ ಕೊಡ್ತಾರ ಅನ್ನೋ ಮಾತನ್ನು ನನಗ ನೇರವಾಗಿ ಹೇಳಿದ್ದು ನಾ ಕೇಳೀನಿ.
ಆಮೇಲೆ ಇನ್ನು ಕೆಲವು ಕಡೆ ನೋಡ್ತೀನಿ, ಭಾಳ ಕಡೆ ನನ್ನ ರಿಸಲ್ಟ್ನಲ್ಲಿ ನಾನು ಕಂಡಂಥದ್ದು ಮುಗುಳು ಕೂಡ ಇಷ್ಟ ಆಯಿತು. ಯಾಕೆ ಇಷ್ಟ ಆಯಿತು ಅಂದ್ರೆ ಅವರು ಸ್ಪಷ್ಟವಾಗಿ ಹೇಳಿದರು, ಪೆಟ್ಟಿಗೆಯವ್ರಿಗೆ ಇಪ್ಪತ್ತು ಮಾರ್ಕ್ಸು, ತಾಳದವ್ರಿಗೆ ಇಪ್ಪತ್ತು ಮಾರ್ಕ್ಸು, ಚರ್ಮವಾದ್ಯದವ್ರಿಗೆ ಇಪ್ಪತ್ತು ಮಾರ್ಕ್ಸು, ಸಾಹಿತ್ಯಕ್ಕೆ ನಲವತ್ತು ಮಾರ್ಕ್ಸು, ಎಲ್ಲ ಸೇರಿ ನೂರು ಮಾರ್ಕ್ಸು. ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಬಿದ್ದಾವ ಅನ್ನೋದನ್ನಲ್ಲೇ ಚೀಟಿ ಬರೆದು ಅಲ್ಲೇ ಸಾರ್ವಜನಿಕರ ಎದುರಿಗಿನ ಹಾಕ್ಯಾರ. ಹೊಳ್ಳಿ ಆ ಚೀಟಿ ತೆಗೆದು ಸೀರಿಯಲ್ ಚೀಟಿ ತೆಗೆದು ಓದಿ ಹೇಳ್ಯಾರ ಸಾರ್ವಜನಿಕರ ಎದುರಿಗಿನ, ಇಂತಿಂತ ಅದಕ್ಕೆ ಇಂತಿಷ್ಟಿಷ್ಟು ಮಾರ್ಕ್ಸು, ಫಸ್ಟು ಸೆಕೆಂಡು ತರ್ಡು ಯಾರನ್ನು ನೀವು ತೀರ್ಮಾನ ಮಾಡ್ರಿ,
ಓಹೋ ಹೋ,
ತೀರ್ಮಾನ ನಿಮ್ಮ ಕೈಗೈತಿ, ಮಾರ್ಕ್ಸ್ ಅಷ್ಟೇ ನಾವು ಹೇಳ್ತೀವಿ. ಒಂದನೇ ಬಹುಮಾನ ಎರಡನೇ ಬಹುಮಾನ ಯಾರು ಅನ್ನೋದು ಸಾರ್ವಜನಿಕರಿಗೆ ಕಲಾವಿದರಿಗೆ ಗೊತ್ತಾಗುತ್ತಲ್ಲ.
ಅದು ಮಾಡೋದು ಸೂಕ್ತ, ಒಳ್ಳೇದು.
ಮಾಡಿದ್ರು ಅದನ್ನ ಎಲ್ಲರೂ ಒಪ್ಪತಕ್ಕಂಥ ರೀತಿಯಲ್ಲಿ ರಿಸಲ್ಟು ಅಲ್ಲೇ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ. ತೀರಾ ಇತ್ತೀಚೆಗೆ ನಿರ್ಣಾಯಕರು ಏನು ಮಾಡಕತ್ತಾರಂದ್ರೆ ರಿಸಲ್ಟನ್ನು ಅನೌನ್ಸ್ ಮಾಡೋದಕ್ಕಿಂತ ಪೂರ್ವದಲ್ಲಿ ರಿಸಲ್ಟ್ ಬರೆದಿಟ್ಟು ನಾವು ಹೋದ ಮೇಲೆ ಅದನ್ನು ಅನೌನ್ಸ್ ಮಾಡ್ರಿ ಅಂತ ಹೇಳ್ತಾರೆ. ಇದು ತಮಗೂ ಅನ್ವಯಿಸುತ್ತಾನಂತ ಅನ್ಕೊಂತೀನಿ ನಾನು. ಬೇರೆಯವರು ಆಗಿದ್ದು ಎಲ್ಲೇ ಚಿಪ್ಪಲ್ ಕಟ್ಟೆ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ಭಾಗ ಆರಲ್ಲಿ ಮತ್ತೆ ಮುಂದುವರಿಸ್ತೀನಿ. ಸಾಧ್ಯ ಆದ್ರೆ ಆ ಭಾಗನ ಕೊನೆ ಮಾಡ್ತೀನಿ, ಯಾಕಂದ್ರೆ ತಾವು ಕೂಡ ಎಲ್ಲೋ ಹೋಗ್ಬೇಕು ಅಂತ ಚಿಟುಪುರ್ಸಾಡಕತ್ತೀರಿ.
ಹೌದು ಹೌದು ಹೌದು.
ಜೊತೆಗೆ ಏನಂತೀರೋ ಏನೋ ಗೊತ್ತಿಲ್ಲ, ಸ್ವಲ್ಪ ಟೈಮ್ ಅಂತಂದಿದ್ರಿ, ಇಷ್ಟೊತ್ತಾತು ಹಂಗ ಹಿಂಗ ಅಂತ ಅನಿಸುತ್ತ ಏನೋ ಗೊತ್ತಿಲ್ಲ. ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಮುಂದೆ ಹೋಗಿದ್ದೀವಿ. ಭಾಗ ಆರನ್ನ ಕೊನೆ ಮಾಡ್ತೀನಿ, ಅವರು ಬೇರೆ ಕಡೆ ಹೋಗೋರು ಅದಾರ. ಇಲ್ಲಿಗೆ ಭಾಗ ಇದನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.